ಆಷಾಡ ಮಾಸದಲ್ಲಿ ಈ ದೇವರಿಗೆ ಮಾಡಿದ ಪೂಜೆಯಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳಬಹುದು. ದೇವರ ನಿದ್ರೆಯಲ್ಲಿ ಈ ಸಮಯದಲ್ಲಿ ನೀವು ಏನು ಮಾಡಬೇಕು, ಏನು ತಪ್ಪಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆಷಾಡ ಮಾಸ ಇದು ಮಳೆಗಾಲ ಮಾತ್ರವಲ್ಲ, ಆತ್ಮಶುದ್ಧಿಗೆ, ಪಾಪ ಪರಿಹಾರಕ್ಕೆ, ದೇವರ ಅನುಗ್ರಹಕ್ಕೆ ಉತ್ತಮ ಕಾಲ. ಈ ಮಾಸದಲ್ಲಿ ಈ ದೇವರಿಗೆ ಮಾಡಿದ ಪೂಜೆಯಿಂದ ನಿಮ್ಮ ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ಸುಖ ಮತ್ತು ಸಂಪತ್ತು ಬರಲಿದೆ. ಹಾಗಾದರೆ ಆಷಾಡ ಮಾಸದಲ್ಲಿ ಯಾವ ದೇವರಿಗೆ ಪೂಜೆ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದ ಕೊನೆವರೆಗೂ ನೋಡಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಆಷಾಢ ಮಾಸವು ಹಿಂದೂ ಪಂಚಾಂಗದ ನಾಲ್ಕನೇ ಮಾಸವಾಗಿದೆ. ಈ ಮಾಸವು ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳಲ್ಲಿ ಬರುತ್ತದೆ. ಇದು ಚಂದ್ರ ಮಾಸವಿದ್ದರೆ ಹೊಸ ಮಾಸ ಶುಕ್ಲ ಪಕ್ಷದ ಪ್ರಥಮೆಯಿಂದ ಪ್ರಾರಂಭವಾಗುತ್ತದೆ. ಇದನ್ನು ಆಷಾಡ ಮಾಸ ಎಂದು ಕರೆಯುತ್ತಾರೆ. ಆಷಾಢ ಶುದ್ಧ ಏಕಾದಶಿ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಹೋಗುತ್ತಾರೆ. ಇದರಿಂದ ಚಾತುರ್ಮಾಸ್ಯ ಆರಂಭವಾಗುತ್ತದೆ. 4 ತಿಂಗಳಲ್ಲಿ ದೇವರ ಮೂರ್ತಿಗಳನ್ನು ಕಳೆಯದೆ ಪೂಜಿಸುತ್ತಾರೆ. ಈ ಮಾಸದಲ್ಲಿ ಮದುವೆ, ಕುಡಿ ಹಾಕು, ಶ್ರಾವಣ ಶುದ್ರ ಮುಂತಾದ ಕಾರ್ಯಕ್ರಮ ಮಾಡುವುದು ನಿಷಿದ್ಧ ಎಂದು ಪರಿಗಣಿಸಲಾಗಿದೆ. ಈ ದಿನ ಪಿತೃಗಳಿಗೆ ತರ್ಪಣ, ಶ್ರಾದ್ದ ಮಾಡುವುದು ಶ್ರೇಷ್ಠ. ದಕ್ಷಿಣಾಯನದ ಆರಂಭಕ್ಕೂ ಇದೇ ದಿನ ಸಾಂಕೇತಿಕವಾಗಿ ಗುರುತಾಗಿದೆ. ಆಷಾಢ ಶುದ್ಧ ಪೂರ್ಣಿಮೆಯಿಂದ ವ್ಯಾಸ ಮಹರ್ಷಿಗೆ ಪೂಜೆ ಸಲ್ಲಿಸಿ ಗುರುಗಳಿಗೆ ಗೌರವ ಸೂಚಿಸುವ ಪರಂಪರೆ ಇದು. ಈ ಕಾಲದಲ್ಲಿ ಕೆಲವೆಡೆ ದೇವಿಯ ವಿಶೇಷ ಪೂಜೆಗಳು ನಡೆಯುತ್ತವೆ. ಇವು ಆಷಾಢ ಮಾಸದ ಮಹತ್ವವನ್ನು ತಿಳಿಸಿಕೊಡುತ್ತವೆ. ಮಳೆಗಾಲದ ಪ್ರಾರಂಭ, ಕೃಷಿಯ ಪ್ರಾರಂಭ, ಬೀಜ ಬಿತ್ತನೆ, ಭೂಮಿ ಆರಂಭಿಸಲು ಸರಿಯಾದ ಕಾಲ. ಹಳ್ಳಿಗಳಲ್ಲಿ ಈ ಸಮಯದಲ್ಲಿ ತೋಟಗಾರಿಕೆ ಮತ್ತು ನವೀನ ಕೃಷಿ ಚಟುವಟಿಕೆಗಳು ಆರಂಭವಾಗುತ್ತವೆ. ಆಷಾಡ ಮಾಸದಲ್ಲಿ ಮಾಡಬೇಕಾದ ಧಾರ್ಮಿಕ ಕಾರ್ಯಗಳು: ವಿಷ್ಣು ಸಹಸ್ರನಾಮ ಪಾರಾಯಣ, ತುಳಸಿ ಪೂಜೆ, ಗುರು ಪೂರ್ಣಿಮಾ ದಿನಗಳಲ್ಲಿ ಗುರುಗಳನ್ನು ಪೂಜಿಸುವುದು, ಉಪವಾಸ, ತರ್ಪಣ, ಜಪ, ಧ್ಯಾನಕ್ಕೆ ಮುಖ್ಯ ಸಮಯ.
ಪ್ರತಿದಿನವೂ ಪ್ರಭಾತ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ವಿಶಿಷ್ಟವಾಗಿ ವಿಷ್ಣು ಅಥವಾ ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವುದು ಶುಭ. ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ಜಲ ಅರ್ಪಿಸಿ ಹೂವಿನ ಅರ್ಚನೆಯನ್ನು ಮಾಡಬೇಕು. ಆಷಾಢ ಶುದ್ಧ ಏಕಾದಶಿ ದೇವಶಯನ ಏಕಾದಶಿ ದಿನದಿಂದ ಚಾತುರ್ಮಾಸ್ಯ ಶುರುವಾಗುತ್ತದೆ. ವಿಷ್ಣು ಸಹಸ್ರನಾಮ, ಹರಿವಾಯು ಸ್ತೋತ್ರ, ನಾರಾಯಣ ಕವಚ ಪಠಣ ಮಾಡುವುದು ಉತ್ತಮ. ನೀವು ಆಷಾಡ ಮಾಸದಲ್ಲಿ ಮಾಡಬೇಕಾದ ಇವು ಮೊದಲನೇ ಕಾರ್ಯಗಳು. ಗುರು ಪೂರ್ಣಿಮಾ ಜುಲೈ ವೇಳೆಯಲ್ಲಿ ಗುರುಗಳ ಸೇವೆ, ಅವರಿಗೆ ಪಾದಪೂಜೆ, ತಾಂಬೂಲ ನೀಡಿ ಆಶೀರ್ವಾದ ಪಡೆಯುವುದು. ಮನೆ ಅಥವಾ ಮಠಗಳಲ್ಲಿ ವೇದ ಪಠಣ, ಶಿಷ್ಟಾಚಾರ ಬೋಧನೆ ನಡೆಯುತ್ತದೆ. ವ್ಯಾಸ ಪೂರ್ಣಿಮಾ ಎಂದು ಕರೆಯುತ್ತಾರೆ. ವೇದವ್ಯಾಸರ ಗೌರವದ ದಿನ. ಅಮ್ಮನವರ ಆರಾಧನೆ. ಲಕ್ಷ್ಮೀ ದೇವಿಯ ವೈಶಿಷ್ಟ್ಯಪೂರ್ಣ ಪೂಜೆಯ ಕೆಲವು ಸ್ಥಳಗಳಲ್ಲಿ ವಿಶೇಷವಾಗಿ ಮಹಿಳೆಯರು ಆಚರಿಸುತ್ತಾರೆ. ಒಂದೊಂದು ಕಡೆಯ ದೇಶಗಳಲ್ಲಿ ದ್ರೌಪದಿ, ಯಲ್ಲಮ್ಮ, ಬನ್ನಿ ದೇವಿಯ ಪ್ರತಿಷ್ಠೆ ಇರುವ ಸ್ಥಳಗಳಲ್ಲಿ ಜಾತ್ರೆ ಮತ್ತು ವಿಶೇಷ ಸೇವೆಗಳು ನಡೆಯುತ್ತವೆ. ಉಪವಾಸ ಮತ್ತು ಜಪ. ಪ್ರತಿ ಏಕಾದಶಿ, ಅಮಾವಾಸ್ಯೆ, ಪೂರ್ಣಿಮಾ ದಿನಗಳಲ್ಲಿ ಉಪವಾಸ ಮಾಡುವಂತೆ ಶಾಸ್ತ್ರ ಸೂಚನೆ ಇದೆ. ಜಪ, ಧ್ಯಾನ, ಪವಿತ್ರ ಗ್ರಂಥ ಪಠಣಕ್ಕೆ ಒತ್ತಾಯವಾಗಿದೆ. ಪಿತೃಕರ್ಮ ತರ್ಪಣ. ಆಷಾಢ ಸಮಯದಲ್ಲಿ ದಕ್ಷಿಣ ಅಮಾವಾಸ್ಯೆ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಧ್ಯಾನ, ಗೋಪೂಜೆ ಮಾಡುವುದು ಶ್ರೇಷ್ಠ. ಈ ದಿನ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ನೀಡುತ್ತದೆ. ಆಷಾಡ ಮಾಸದಲ್ಲಿ ಈ ಮೂರು ಕೆಲಸಗಳನ್ನು ಎಂದಿಗೂ ಮಾಡಬೇಡಿ. 1. ಮದುವೆ, ನಿಶ್ಚಿತಾರ್ಥ, ಗುಡಿ ಹಾಕು ಇತ್ಯಾದಿ. ಹೊಸ ಮನೆಗೆ ಶಿಫ್ಟ್ ಆಗುವುದು ಅಥವಾ ಗೃಹ ಪ್ರವೇಶ ಮಾಡುವುದು. 3. ವ್ಯವಹಾರ ಆರಂಭ ಮಾಡುವುದು. ಈ ಮೂರು ಕೆಲಸಗಳನ್ನು ಆಷಾಡ ಮಾಸದಲ್ಲಿ ಮಾಡಲೇಬೇಡಿ. ಬಾಹ್ಯ ಶೋಭೆಗಿಂತ ಒಳಗೆ ಧ್ಯಾನ ತಪಸ್ಸು ಮುಖ್ಯ. ದೇವರ ನಿದ್ರೆಯ ಸಮಯ ನಾವು ಜಾಗರೂಕರಾಗಿ ನಿಷ್ಠೆ ಮತ್ತು ಶ್ರದ್ಧೆಯಿಂದ ಜೀವನ ನಡೆಸಬೇಕು. ಆಷಾಢ ಮಾಸದ ಆಚರಣೆಯನ್ನು ಹೀಗೆ ಮಾಡಿ. 1. ದೈವ ಉಪಾಸನೆ ಮತ್ತು ನಿಷ್ಠೆ. ಪ್ರತಿದಿನವೂ ಪ್ರಭಾತ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ವಿಶಿಷ್ಟವಾಗಿ ವಿಷ್ಣು ಅಥವಾ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವುದು ಶುಭ. ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ಜಲವನ್ನು ಅರ್ಪಿಸಿ ಹೂವಿನ ಅರ್ಚನೆ ಮಾಡಬೇಕು. ವಿಷ್ಣು ಆರಾಧನೆ, ಚಾತುರ್ಮಾಸ್ಯ ವ್ರತಾರಂಭ.
ಆಷಾಢ ಶುದ್ಧ ಏಕಾದಶಿ, ದೇವಶಯನ ಏಕಾದಶಿ. ಈ ದಿನದಿಂದ ಚಾತುರ್ಮಾಸ್ಯ ಶುರುವಾಗುತ್ತದೆ. ವಿಷ್ಣು ಸರ್ವಸ್ವನಾಮ, ಹರಿವಾಯು ಸ್ತೋತ್ರ, ನಯನ ಕವಚ ಪಠಣ ಮಾಡುವುದು ಉತ್ತಮ. ಆಷಾಢ ಮಾಸದಲ್ಲಿ ಪೂಜಿಸಲು ಯೋಗ್ಯ ದೇವತೆಗಳು ವಿಷ್ಣು ದೇವರು ಅಥವಾ ಮಹಾವಿಷ್ಣು. ಮುಖ್ಯ ಕಾರಣ, ಆಷಾಢ ಶುದ್ಧ ಏಕಾದಶಿ ದಿನ ದೇವಶಯನ ಪ್ರಾರಂಭ ಆಗುತ್ತದೆ. ವಿಷ್ಣು ಯೋಗನಿದ್ರೆಗೆ ಹೋಗುತ್ತಾರೆ. ಪಾಪಕ್ಷಯ, ಮನಃಶಾಂತಿ, ಬುದ್ಧಿವೃದ್ಧಿ, ಕೌಟುಂಬಿಕ ಸಮಸ್ಯೆಗಳ ಪರಿಹಾರ ಆಗುತ್ತವೆ. ಧನ ಯೋಗ ಆಗುತ್ತದೆ. ಅಂದರೆ ದುಡ್ಡಿನ ಸಮಸ್ಯೆ ಇದ್ದರೆ ಅದು ಕೂಡ ಪರಿಹಾರವಾಗುತ್ತದೆ. ಈ ರೀತಿಯಾಗಿ ಮಂತ್ರವನ್ನು ಪಠಿಸಿ. ವಿಷ್ಣು ಸರ್ವಸ್ವನಾಮ ಪಠಣ, ತುಳಸಿ ದಳದಿಂದ ಅರ್ಚನೆ, ಶುದ್ಧ ಹೃದಯದಿಂದ ಓಂ ನಮೋ ನಾರಾಯಣ ಎಂಬ ಮಂತ್ರವನ್ನು ಜಪ ಮಾಡಿ. ಮುಖ್ಯವಾಗಿ ಶ್ರದ್ಧೆ ಭಕ್ತಿಯಿಂದ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದರೆ ಬಡತನ, ಆರ್ಥಿಕ ತೊಂದರೆ ನಿವಾರಣೆಯಾಗುತ್ತದೆ. ಒಂದು ಧನ ಧಾನ್ಯ ಪ್ರಸಾದ, ಮನೆಗೆ ಶಾಂತಿ ಮತ್ತು ಐಶ್ವರ್ಯ, ಖರ್ಚು ಕಡಿಮೆ, ಆದಾಯ ಹೆಚ್ಚಳ ಆಗುತ್ತದೆ. ಪೂಜೆಯ ವಿಧಾನ: ಶುಕ್ರವಾರ ತುಳಸಿ, ಕಾಮ್ ಕಾಮ್ ಅನ್ನೋ ಹೂವಿನಿಂದ ಪೂಜೆ. ಓಂ ಶ್ರೀ ಮಹಾಲಕ್ಷ್ಮಿಯಾಯ ನಮಃ ಎಂಬ ಜಪವನ್ನು ಪಠಿಸಬೇಕು. ಕಾಮ್ ಕಾಮ್ ಹೂವು ಅಂತಂದರೆ ಅದು ಕಮಲ ಹೂವು ಅಂತ. ಪಿತೃಪೂಜೆ ಅಥವಾ ಅಮಾವಾಸ್ಯೆ ದಿನ. ಮುಖ್ಯ ಕಾರಣ, ಪಿತೃಗಳ ಅನುಗ್ರಹವಿಲ್ಲದೆ ಸುಖ ಶಾಂತಿ ಸಿಗುವುದಿಲ್ಲ. ಪೂಜೆಯ ಫಲಿತಾಂಶ: ಕುಟುಂಬದ ಸಮಸ್ಯೆಗಳ ನಿವಾರಣೆ, ಆರೋಗ್ಯ, ಸಂತಾನ ಭಾಗ್ಯ, ಮನಃಶಾಂತಿ. ಪೂಜೆಯ ವಿಧಾನ: ತರ್ಪಣ, ಪಿಂಡದಾನ, ದಾನ, ವಸ್ತ್ರ, ಅನ್ನ, ಎಳ್ಳು, ಜಲ. ಪಿತೃಭ್ಯೋ ನಮಃ ಎಂಬ ಜಪವನ್ನು ಪಠಿಸಿ. ವಿಷ್ಣುವಿನ ಆರಾಧನೆ ಪ್ರತಿದಿನ. ಏಕಾದಶಿ, ಶುದ್ಧಚಿತ್ತ, ಪಾಪಕ್ಷಯ, ಶ್ರೇಯಸ್ಸು. ಲಕ್ಷ್ಮಿ ಶುಕ್ರವಾರ ಧನ ಐಶ್ವರ್ಯ. ಶನಿವಾರ ಶಾಂತಿ, ಕರ್ಮ ಪರಿಹಾರ. ಪಿತೃಗಳ ಅಮಾವಾಸ್ಯೆ ಕುಟುಂಬದ ಸುಖಕ್ಕಾಗಿ. ಇವೆಲ್ಲವನ್ನು ನೀವು ಫಾಲೋ ಮಾಡಿದ್ದೇ ಆದರೆ ಸುಖ, ಶಾಂತಿ, ಧನ, ಐಶ್ವರ್ಯ ಎಲ್ಲವನ್ನು, ಇವೆಲ್ಲವೂ ಕೂಡ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.